ಟೈಮ್ ತೊಗೊಂಡು ಮಾಡಿದ್ರು ಒಳ್ಳೆ ಸಬ್ಜೆಕ್ಟೇ ಮಾಡಬೇಕು. I think slow ಆದ್ರೂ ಕರೆಕ್ಟಾಗಿ ಹೋಗ್ತಾ ಇದ್ದೀನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಸೇರೋಕ್ಕೆ ಅಂತ ಹೋಗಿ ಆಕ್ಸಿಡೆಂಟಲಿ ಆ್ಯಕ್ಟರ್ ಆದೆ. In case if nobody is ready to make films for me, I should be in a position to make film for myself. ಆ ಹೆಜ್ಜೆ ಇಡಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಖಂಡಿತವಾಗ್ಲೂ ಅದನ್ನ ರಿವೀಲ್ ಮಾಡ್ತೀನಿ. ನ್ಯಾಚುರಲ್ ಆ್ಯಕ್ಟ್ ಮಾಡ್ತೀಯಾ, I like your acting man ಅಂತೆಲ್ಲ ಹೇಳಿದ್ದಾರೆ.
ಸೊ ಮ್ಯಾಕ್ಸ್ ಪ್ರಮೋಷನಲ್ಲಿ ಸದ್ಯಕ್ಕೆ ನಾನಿದ್ದೀನಿ. ಈಗ ನನ್ನ ಜೊತೆ ಮತ್ತೊಬ್ರು ಕಲಾವಿದರಿದ್ದಾರೆ, ನಾಗಾರ್ಜುನ್ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, thank you so much. So Max ಪ್ರಮೋಷನಲ್ಲಿ ಇವತ್ತು ನಾವಿದ್ದೀವಿ. ಸೊ ಮ್ಯಾಕ್ಸ್ ಸಿನಿಮಾದಲ್ಲಿ ನೀವು ಕೂಡ ಒಂದು ಭಾಗ, ಒಂದು ಒಳ್ಳೆ ರೋಲ್ನ ಪ್ಲೇ ಮಾಡ್ತಿದ್ದೀರಾ, ಹೇಳೋದಾದ್ರೆ?
So it is a better chance in my life. So ಇದು ನನ್ನ ನಾಲ್ಕನೇ cinema and K G F chapter two ನನ್ನ ಹಿಂದಿನ ಸಿನಿಮಾ. ಒಂದು ಸ್ಮಾಲ್ ಅಂದರೆ ಮೂರು ಭಾಗದಲ್ಲಿ ಒಂದು ಭಾಗದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕೆಲಸ ಮಾಡ್ತಿದ್ದೆ. ಈ ಸಿನಿಮಾದಲ್ಲಿ ಥ್ರೂ ಔಟ್ ಸಿನಿಮಾ ಒಂದು ಒಳ್ಳೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ. And I think I'm very fortunate to get this opportunity. Working with Sudeep sir was bless.
Yes yes Nearly ನಿಮಗೆ ನಾಲ್ಕನೇ ಸಿನಿಮಾ ಆಗುತ್ತೆ.
Yeah,
So K G F, Gurudev Hoysala, Max ಅವೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಲ್ಲೇ ಆ್ಯಕ್ಟ್ ಮಾಡ್ತಿದ್ದೀರಾ. ಜೊತೆಗೆ ಒಂದಷ್ಟು ಸೀರಿಯಲ್, ಟೆಲಿವಿಷನಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದಿದೆ. ನಿಮ್ಮ ಜರ್ನಿ ಯಾವ ರೀತಿಯಾಗಿ ಹೋಗ್ತಾ ಇದೆ ಅಂತ ಅನ್ಸುತ್ತೆ ಇವನ್ನೆಲ್ಲ ನೋಡ್ತಿದ್ದೆ?
I think slow ಆದ್ರೂ ಕರೆಕ್ಟಾಗಿ ಹೋಗ್ತಾ ಇದ್ದೀನಿ. And I am making very conscious decisions, conscious ಹೆಜ್ಜೆ ಇಡ್ತಾ ಇದ್ದೀನಿ. And I'm very fortunate to get some good subjects. ನನ್ನ ಮೊದಲನೇ ಸಿನಿಮಾ ಶುದ್ಧಿ ಅಂತ ಹೇಳಿ. ಸೊ ನಾನು ಸೀರಿಯಲ್ ಮಾಡ್ತಾ ಇದ್ದ ಸಮಯದಲ್ಲಿ ಶುರು ಮಾಡಿದ್ದು. ಅದು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಸೇರೋಕ್ಕೆ ಅಂತ ಹೋಗಿ ಆಕ್ಸಿಡೆಂಟಲಿ ಆ್ಯಕ್ಟರ್ ಆದೆ. So I was play I played the antagonist ಅಲ್ಲೂ. ತುಂಬ ಚೆನ್ನಾಗಿ ಮೂಡಿ ಬಂತು, ಸ್ಟೇಟ್ ಅವಾರ್ಡ್ ಕೂಡ ಬಂತು. ಅದಾದ ನಂತರ K G F chapter two, ಅದಾದಮೇಲೆ ಗುರುದೇವ್ ಹೊಯ್ಸಳ, ಅದಾದಮೇಲೆ ಮ್ಯಾಕ್ಸ್. ಸೊ ಟೈಮ್ ತೊಗೊಂಡು ಮಾಡಿದ್ರು ಒಳ್ಳೆ ಸಬ್ಜೆಕ್ಟೇ ಮಾಡಬೇಕು. ಆ್ಯಂಡ್ ನಾನೊಂದಷ್ಟು ತಯಾರಿಕೆಗೆ ಪ್ರೆಸೆಂಟ್ ಮಾಡ್ತಾ ಹೋಗ್ತಾ ಇದ್ದೆ, ಒಂದಷ್ಟು ಸಬ್ಜೆಕ್ಟ್ಗಳನ್ನ ರೆಡಿ ಮಾಡ್ಕೊಂಡು ಪ್ರೊಡಕ್ಷನ್ ಹೌಸ್ಗೆ. ಸೊ ಒಂದೇನು ಅರ್ಥ ಆಗ್ತಿತ್ತು ಅಂತಂದರೆ ಬ್ಯಾಂಕಬಲ್ ಆರ್ಟಿಸ್ಟ್ ಆಗಬೇಕು, ಆವಾಗಷ್ಟೇ ದುಡ್ಡು ಹೂಡಿಕೆ ಆಗೋದು ಅಂತ ಗೊತ್ತಾಯಿತು. ಸೊ ಆಗೊಂದು ಸ್ಟ್ರಾಟಜೈಸ್ ಮಾಡಿಕೊಂಡೆ. ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರದ ಮುಖಾಂತರ, ಕ್ಯಾರೆಕ್ಟರ್ ಮುಖಾಂತರ ಗುರುತುಕೆ ಆದಾಗ I think ಅವಾಗ ನಮಗೊಂದು ವ್ಯಾಲ್ಯೂ ರೇಸ್ ಆಗುತ್ತೆ, ಆವಾಗ ನಾನು ಮುಂದೆ ಮಾಡೋ ಹೆಜ್ಜೆಗಳಿಗೆ ಬೆಂಬಲ ಸಿಗುತ್ತೆ ಅಂತ. I think ಎಲ್ಲ ಸ್ಟಾಲ್ವರ್ಟ್ಸ್ಗಳ ಜೊತೆ ಕೆಲಸ ಮಾಡ್ತಾ ಒಂದು ಒಳ್ಳೆ ಪಾತ್ರ ತೊಗೊಂಡು ಅದರಲ್ಲಿ ವಿಜೃಂಭಿಸ್ತಾ ನನ್ನ ಮುಂದಿನ ಗುರಿನ, ಮುಂದಿನ ಸಾಧನೆನ ಕಾಯ್ತಾ ಇದ್ದೀನಿ. ಯಾ,
ಎಸ್, ನೀವು ಹೇಳಿದ್ರಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದೆ ಆ್ಯಕ್ಟರ್ ಆಗಿದೆ ಅಂತ. ಆ್ಯಂಡ್ ಈಗ ನೆಕ್ಸ್ಟ್ ಈಗ ಒಂದಷ್ಟು ಸಿನಿಮಾಗಳು ಲೈನಪ್ ಆಗ್ತಾ ಇದೆ. ಆ್ಯಂಡ್ ಒನ್ ಟೈಮಲ್ಲಿ ಓಕೆ, ನನ್ನ ಒಂದು ಸಿನಿಮಾನ ನನ್ನನ್ನು ನನ್ನ ಸಿನಿಮಾ ನಾನೇ ಡೈರೆಕ್ಷನ್ ಮಾಡ್ಕೋಬೇಕು ಅಂತ ಒಂದು ಥಾಟ್ ಬಂದಾಗ ಯಾವ ಥರ ಕತೆ ನಿಮ್ಮನ್ನು ಹೊಳಿಬೋದು ಅಂತ?
I think there lot of things. See, cinema ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್. ಯಾವ ಥರದ ಎಕ್ಸ್ಪೀರಿಯನ್ಸ್ ಕೊಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. I think ನಾವು ಐ ನಾವೆಲ್ಲರೂ ಒಂದಷ್ಟು ಸಿನಿಮಾಗಳಿಗೆ ಒಂದಷ್ಟು ಜಾನರ್ಗೆ ಎಕ್ಸ್ಪೋಜರ್ ತೊಗೊಂಡಿರ್ತೀವಿ. ಆ್ಯಂಡ್ ವರ್ಲ್ಡ್ ಸಿನಿಮಾಗಳ ಅಭಿರುಚಿ ಇರೋದ್ರಿಂದ, ಎಲ್ಲ ಥರದ ಲ್ಯಾಂಗ್ವೇಜ್ ಅಭಿರುಚಿ ಇರೋದ್ರಿಂದ I think I have several things. ಆ ಹೆಜ್ಜೆ ಇಡಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಖಂಡಿತವಾಗ್ಲೂ ಅದನ್ನ ರಿವೀಲ್ ಮಾಡ್ತೀನಿ. ಅಲ್ಲಿವರೆಗೂ let it be a secret ಏನೋ ವಿಷಯವಾಗಿ ಉಳಿಲಿ. ಆ್ಯಂಡ್ ಇವಾಗ ಸದ್ಯಕ್ಕೆ ಒಬ್ಬ ಒಬ್ಬ ಆ್ಯಕ್ಟರ್ ಆಗಿ ಬೆಳಿಬೇಕು, ದೊಡ್ಡ ಸಾಧನೆ ಮಾಡಬೇಕು ಅಂತಲೇ ನಿರ್ದೇಶನನೂ ಕಲ್ತಿದ್ದು. In case if nobody is ready to make films for me, I should be in a position to make film for myself ಅನ್ನೋ ವಿಚಾರಕ್ಕೆ ಎಲ್ಲ ಟೆಕ್ನಿಕಲ್ ವಿಚಾರಗಳನ್ನು ಕಲ್ತ್ಕೊತ ಬರ್ತಾ ಇದ್ದೀನಿ. ಆ್ಯಂಡ್ ಅಗೇನ್ ಹಾಗೆ ಎಕ್ಸ್ಪೀರಿಯನ್ಸ್ ಪಡೀತಾ ಮ- ಬರ್ತಾ ಇದ್ದೀನಿ. I think fortunately I am getting opportunities in good cinemas, ಏನೋ ಇನ್ ಗ್ರೇಟರ್ ರೋಲ್ಸ್. ಸೊ ಈ ಮ್ಯಾಕ್ಸ್ ಸಿನಿಮಾ ನಂತರ ಒಂದು ಹೊಸ ದಿಕ್ಕಿಗೆ ಇದು ಕರ್ತು ಕರ್ಕೊಂಡು ಹೋಗ್ಬೋದು ಅಂತ ನಾನು ಅಪೇಕ್ಷಿಸ್ತಾ ಇದ್ದೀನಿ. And I'm really looking forward for Max.
Super.
ನಮ್ಮ ಲೈಫಲ್ಲಿ ಒಂದು ಮ್ಯಾಕ್ಸಿಮಮ್ ತಿರುವು ತಗೊಳ್ಳಿ ಇದು ಅಂತ ನೋ ಎದುರು ನೋಡ್ತಾ ಇದ್ದೀನಿ.
Yes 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 and ನೀವು ಹೇಳಿದ್ರಿ ಆ, ನಿಮ್ಮ ಒಂದು ಜರ್ನಿ ಹೆಂಗೆ ಹೆಂಗೆ ಬಂತು, ಯಾವ ಸಿನಿಮಾಗಳು ಮಾಡಿದ್ರಿ ಅಂತ.
Yeah,
ಹೆಂಗೆ ಇದ್ರು ಈಗ ಸುದೀಪ್ ಸರ್ ಸಿನಿಮಾಗಳನ್ನ ನೋಡೇ ಬೆಳೆದಿರ್ತೀರ ಅಲ್ವಾ? ಸೊ ಅವರ ಸಿನಿಮಾಗಳು ನೋಡಿ ಬೆಳೆದಿರ್ತೀರಾ, ಥಿಯೇಟ್ರಿಗೆ ಹೋಗಿ ಟಿಕೆಟ್ ತೊಗೊಂಡು ಅವ್ರ ಸಿನಿಮಾಗಳು ನೋಡಿರ್ತೀರಾ. ಈಗ ಅವ್ರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಅದು ಹೆಂಗೆ ಅನ್ಸುತ್ತೆ ಒಂದು ಸರಿ ನೆನೆಸ್ಕೊಂಡಾಗ? ಅವಾಗ ನಾನೇ ಸ್ಕ್ರೀನಲ್ಲಿ ನೋಡ್ತಾ ಇದ್ದೆ, ಇವಾಗ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ಅವ್ರ ಜೊತೆ ಅಂದಾಗ.
it's a total shift. ನಾ ಚಿಕ್ಕ ವಯಸ್ಸಿದ್ದಾಗ I think ನಮ್ಮ ಸಿನಿಮಾ ಗಂಧಗಾಳಿಗಳು ಗೊತ್ತಿರಲಿಲ್ಲ. ಬಟ್ ಸಿನಿಮಾಗಳು ಕರ್ಕೊಂಡು ಹೋಗ್ತಿರೋರು ನಮ್ಮ ತಂದೆ ತಾಯಿ, ಭಾಳ ಖುಷಿ ಆಗೋದು. ಏನಕ್ಕೆ ಏನೋ ತಿನ್ಸೋರು, ಸಿನಿಮಾ ತೋರಿಸೋರು, ಡೆಫಿನೆಟ್ಲಿ ಎಕ್ಸೈಟಿಂಗ್ ಆಗಿರೋದು. ಈ ಎಲ್ಲ ಹೀರೋಸ್ಗಳನ್ನ ನೋಡ್ಕೊಂಡೆ ನಾವು ಇಲ್ಲಿ ತನಕ ಬಂದಿರೋದು. ಸಿನಿಮಾ ಇಂಡಸ್ಟ್ರಿಗೆ ಬಂದ ಮೇಲೆ ಯಾರೊಟ್ಟಿಗೆ ಕೆಲಸ ಮಾಡಬೇಕು ಅಂತ ಅವಾಗ ಕ್ಯಾಲ್ಕುಲೇಟ್ ಮಾಡಿದಾಗ, I think ನಮ್ಮ ಹೀರೋಸ್ಗಳಿದ್ರಲ್ಲ, ಅವರೊಟ್ಟಿಗೆಲ್ಲ ಯಾವಾಗ ಸಿಗ್ಬೋದು ಅವಕಾಶ ಅಂತ ಅನ್ಕೋತಿದ್ವಿ. I think ಅವಾಗ ಯೋಚನೆ ಮಾಡಿದ್ದು ಇವಾಗ ಸಿಕ್ಕಿರೋ ಅವಕಾಶ ಇದೆಯಲ್ಲ, I think ಇದೆಲ್ಲ ದೇವರ ಕೃಪೆ ಅಂತ ಅನ್ಸುತ್ತೆ ಅಷ್ಟೇ. ಆ್ಯಂಡ್ ಅಗೇನ್ ಇವ್ರ ಕ್ರಾಫ್ಟ್ ಬಗ್ಗೆ ನಾನೊಬ್ಬನೇ ಅಲ್ಲ, ಇಡೀ ದೇಶ ಮಾತಾಡುತ್ತೆ. I think ಇಡೀ ಜಗತ್ತೇ ಮಾತಾಡುತ್ತೆ. ಆ್ಯಂಡ್ ಅಗೇನ್ ನಾವು ಇಂಡಸ್ಟ್ರಿಗೆ ಬಂದು ನಾವು ಯಾವ ರೀತಿ ಮೋಲ್ಡ್ ಆಗಬೇಕು, ಯಾವ ರೀತಿ ನಾವು ಎಕ್ವಿಪ್ಟ್ ಆಗಬೇಕು ಅನ್ನೋ ವಿಚಾರಕ್ಕೆ ನಾವು ಯೋಚನೆ ಮಾಡಿದಾಗ ಒಂದಷ್ಟು ಜನಗಳನ್ನ ನಾವು ಲಿಸ್ಟ್ ಹಾಕೋಬೋದು. ಇವರೆಲ್ಲ ನಡೆದು ಬಂದ ದಾರಿನ ನಾವು ಹೇಗೆ ಅಡಾಪ್ಟ್ ಮಾಡ್ಕೊಂಡು ನಮಗೆ ಸುಲಭ ಆಗುತ್ತೆ ಅಂತ. I think he's one among. So ಈ ಥರದ ವ್ಯಕ್ತಿ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರೋದಕ್ಕೆ ಬಹಳ ಖುಷಿ ಆಗ್ತಿದೆ. There was so much learning and nearly submissive ಆಗಿಬಿಟ್ಟಿದ್ವಿ. ನಾನು ಸಬ್ಮಿಸಿವ್ ಆಗಿಬಿಟ್ಟಿದ್ದೆ. ಏನೇನು ಕಂಡಕ್ಟ್ ಆಗ್ತಿದೆಯೋ ಅಲ್ಲಿ ಮೈಂಡ್ಫುಲ್ನೆಸ್ಸಿಂದ ಅವ್ರು ಹೇಗೆ ಹೇಗೆ ನಡ್ಕೊಂಡು ಹೋಗ್ತಿದ್ದಾರೆ, ಹೇಗೆ ಹೇಗೆ ನಡೆಸ್ತಿದ್ದಾರೆ, ಯಾವ ರೀತಿ ನಟಿಸ್ತಿದ್ದಾರೆ, ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತಿದ್ದಾರೆ, ಯಾವ ರೀತಿ ಎಲ್ಲದ್ರ ಬಗ್ಗೆ ಗಮನ ಹರಿಸಿದ್ದಾರೆ, ಎಲ್ಲ ವಿಚಾರನ ಅಬ್ಸರ್ವ್ ಮಾಡ್ತಾ I think ನನ್ನಲ್ಲೊಂದು ಕಾನ್ಫಿಡೆನ್ಸ್ ಬಂದಿದೆ towards the end of the cinema. ಏನು ಅಂತಂದರೆ, I think ಇನ್ನು ಯಾವುದೇ ದೊಡ್ಡ ಕ್ಯಾನ್ವಾಸ್ಗೆ ಹೋದ್ರು, ಯಾವುದೇ ದೊಡ್ಡ ಹೀರೋ ಜೊತೆ ಇದ್ರೂ ಧೈರ್ಯವಾಗಿ ಬರೀ ನನ್ನ ಕ್ರಾಫ್ಟ್ ಮಾತ್ರ ಪ್ರೆಸೆಂಟ್ ಮಾಡ್ಬೋದು ಆ್ಯಂಡ್ ಅದಕ್ಕೆ ಬೆಲೆ ಸಿಗುತ್ತೆ ಅನ್ನೋದನ್ನು ಸರಿ ಹೇಳ್ಕೊಟ್ಟಿದ್ದಾರೆ. Because ನನ್ನ ಸುಮಾರು ಸತಿ ಕರೆದು ಬೆನ್ ತಟ್ಟಿದ್ದಾರೆ, ಮೆಚ್ಚಿದ್ದಾರೆ. ಎಲ್ಲರ ಮುಂದೆನೂ ಕರೆದು ನನ್ನ ಬೆನ್ ತಟ್ಟಿ ತುಂಬ ನ್ಯಾಚುರಲ್ ಆ್ಯಕ್ಟ್ ಮಾಡ್ತೀಯಾ, I like your acting man ಅಂತೆಲ್ಲ ಹೇಳಿದ್ದಾರೆ. ಸೊ ಇವೆಲ್ಲ ವಿಚಾರಗಳು ನನಗೆ ಒಂಥರ it is very encouraging coming out coming from a very big star. And ನಾನು ನನ್ನ ನಾನು ಅವರ ದೊಡ್ಡ ಅಭಿಮಾನಿ. ಅವ್ರು ಸಿಕ್ಕಾಗ ನಾನು ಮೊದಲನೇ ದಿವಸನೇ ಒಂದು ಹಾಡು ಹೇಳಿದ್ದೆ ಅವ್ರಿಗೆ. ನೂರಾರು ಹೆಸರಿರದ ಸವಿಭಾವನೆಗಳ ಹೆಸರಾಂತ ಸಂಕಲನ ಪ್ರೀತಿಯ. ಯಾಕೆಂದರೆ ಅವ್ರ ವ್ಯಕ್ತಿತ್ವ ಆ ಥರದಿದೆ, ಅವ್ರ ಆರ ಆ ಥರ ಇದೆ. ಸೊ ನೋಡಿದ ದಿವಸನೇ ನೋಡ್ತಾ ಇದ್ದೆ, ನನ್ನ ಮನಸ್ಸಲ್ಲಿ ಏನೋ ಇದ್ದಕ್ಕಿದ್ದಾಗೆ ಹುಟ್ತಾ ಹೋಯ್ತು. ಯಾಕೆಂದರೆ ಅಷ್ಟು ಹತ್ತಿರದಲ್ಲಿ ಮತ್ತು over a period of time ಅವ್ರು ನಡೆಸ್ಕೊಂಡ ರೀತಿ ನಮ್ಮನ್ನು ಆ್ಯಂಡ್ ಪ್ರತಿಯೊಂದು ವಿಚಾರದಲ್ಲಿ ಸಜೆಷನ್ ಕೊಡ್ತಾನೆ. ಚಿಕ್ಕದೇ ಸಜೆಷನ್ ಆಗಿದ್ರು that would add a great value to what we were doing. So ಈ ಎಲ್ಲ ವಿಚಾರದಲ್ಲೂ I think he is very class <laughs> and also he is coming up with maximum mass, that is Max.
Yes, ಇದೇ ಡಿಸೆಂಬರ್ ಇಪ್ಪತ್ತೈದಕ್ಕೆ ಬರ್ತಾ ಇದೆ.
Yeah.
ಸೊ ನಿಮಗೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಜನ ಹೆಂಗೆ ರಿಸೀವ್ ಮಾಡ್ತಾರೆ ಅಂತ. ಆ್ಯಂಡ್ ಜನಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಆ nearly three years Sudeep sir ಬಂದು, ಸೊ ಜನಗಳಿಗೆ ಏನು ಇನ್ವಿಟೇಷನ್ ಕೊಡ್ತೀರಾ final?
Yeah definitely this gonna be a fantastic entertainer. ಇದು ಜಸ್ಟ್ ನೀವು ನಮ್ಮ kannada cinema ಅಂತ ನೋಡಬಾರ್ದು, ಯಾಕೆಂದರೆ ಇದು ಯೂನಿವರ್ಸಲ್ ಸಬ್ಜೆಕ್ಟ್. ಒಂದು ರಾತ್ರಿ ನಡೆಯೋ ಕತೆ ಅಂತ ಈಗಾಗಲೇ ಎಲ್ಲ ಕಡೆ ಗೊತ್ತಾಗಿದೆ. ಸೊ ಇದನ್ನು ಎಲ್ಲೇ ಯಾವುದೇ ಭಾಗ ಆಫ್ the ವರ್ಲ್ಡಿಗೆ ಪ್ಲೇಸ್ ಮಾಡಿದ್ರೂ ಒಂದಷ್ಟು ಚೇಂಜಸ್ ಆಗ್ಬೋದೇ ಹೊರತು, but it's a very universal subject. ಎಲ್ಲ ಲ್ಯಾಂಗ್ವೇಜಲ್ಲೂ ಇದನ್ನು ಅಷ್ಟೇ ಅದ್ಭುತವಾಗಿ ರಿಸೀವ್ ಮಾಡುವಂಥ ಸಾಧ್ಯತೆ ಇದೆ. Definitely this gonna be rocking and it it is coming out with maximum mass. ಬರೀ ಇದು ಮಾಸ್ ಅಷ್ಟೇ, ಮಾಸ್ಟ್ ಮಾಸ್ಗಷ್ಟೇ ಹೊರತುಪಡಿಸಲ್ಲ, ಸಾಕಷ್ಟು ಎಮೋಷ್ನಲ್ ಎಲಿಮೆಂಟ್ಸ್ ಇದೆ. And it's a continuous story. It's a ಒಂದು ರಾತ್ರಿ ನಡೆಯೋದು ಅಂತಂದರೆ ಒಂದು ಇನ್ಸೈಟಿಂಗ್ ಇನ್ಸಿಡೆಂಟ್ ಆಗುತ್ತೆ. ಆ ಇನ್ಸೈಟಿಂಗ್ ಇನ್ಸಿಡೆಂಟ್ ಎಲ್ಲಿವರೆಗೂ ಕರ್ಕೊಂಡು ಹೋಗುತ್ತೆ, ಇದನ್ನು ನಾವು ಪಾರಾಗ್ತೀವ, ಏನಾಗ್ತೀವಿ, ಏನಾಗಬಹುದು ಅನ್ನೋ ವಿಚಾರನ ನೀವು ಕಂಟಿನ್ಯೂಸ್ ಪ್ರಾಸೆಸ್, ನಿಮಗೆ ಸೀಟಿಂದ ಅಲ್ಗಾಡ್ಸಲ್ಲ. It's a continuous process, so you will enjoy the experience. And ನಿಜವಾಗ್ಲೂ ಹೊರಗಡೆ ಬಂದಮೇಲೆ ಎಷ್ಟು ಇಮರ್ಸಿವ್ ಆಗಿದ್ವಿ ಅಂತ ನೀವೆಲ್ಲ ಖುಷಿ ಪಡ್ತೀರಿ.
Yes, thank you, thank you so much.
Thank you so much. ನನ್ನ ಸುಮಾರು ಸತಿ ಕರೆದು ಬೆನ್ ತಟ್ಟಿದ್ದಾರೆ, ಮೆಚ್ಚಿದ್ದಾರೆ. ಎಲ್ಲರ ಮುಂದೆನೂ ಕರೆದು ನನ್ನ ಬೆನ್ ತಟ್ಟಿ ತುಂಬ ನ್ಯಾಚುರಲ್ ಆ್ಯಕ್ಟ್ ಮಾಡ್ತೀಯಾ, I like your acting man ಅಂತೆಲ್ಲ ಹೇಳಿದ್ದಾರೆ. ಸೊ ಇವೆಲ್ಲ ವಿಚಾರಗಳು ನನಗೆ ಒಂಥರ it is very encouraging coming out coming from a very big star. And ನಾನು ನನ್ನ ನಾನು ಅವರ ದೊಡ್ಡ ಅಭಿಮಾನಿ. ಅವ್ರು ಸಿಕ್ಕಾಗ ನಾನು ಮೊದಲನೇ ದಿವಸನೇ ಒಂದು ಹಾಡು ಹೇಳಿದ್ದೆ ಅವ್ರಿಗೆ. ನೂರಾರು ಹೆಸರಿರದ ಸವಿಭಾವನೆಗಳ ಹೆಸರಾಂತ ಸಂಕಲನ ಪ್ರೀತಿಯ. ಯಾಕೆಂದರೆ ಅವ್ರ ವ್ಯಕ್ತಿತ್ವ ಆ ಥರದಿದೆ.